75ನೇ ವರ್ಷದ ನಾಗವಲ್ಲಿಯ ಕರ್ನಾಟಕ ಪಬ್ಲಿಕ್ ಶಾಲೆ ವಾರ್ಷಿಕೋತ್ಸವ ಶಾಲೆ ಮೈದಾನದಲ್ಲಿ ಇಂದು ಆಯೋಜಿಸಲಾಗಿದ್ದ ವಾರ್ಷಿಕೋತ್ಸವ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಶಾಸಕ ಸುರೇಶ್ ಗೌಡ, ಈ ಶಾಲೆ ತ್ರಿವಿಧ ದಾಸೋಹಿಗಳಾದ ಶಿವಕುಮಾರ ಮಹಾಸ್ವಾಮಿಗಳು ಕಾಲೇಜು ವಿದ್ಯಾಭ್ಯಾಸ ಮಾಡಿರುವುದು ಈ ಕಾಲೇಜಿಗೆ ಹೆಮ್ಮೆಯ ವಿಚಾರ. ಈಗ ಈ ಶಾಲೆಯಲ್ಲಿ 1200ಕ್ಕೂ ಹೆಚ್ಚು ಅಧಿಕ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿರುವುದು ಹೆಮ್ಮೆಯ ವಿಚಾರವಾಗಿದ್ದು, ಈ ಶಾಲೆ ನನ್ನ ಹೃದಯದ ಭಾಗವಾಗಿದ್ದು, ಈ ಶಾಲೆಯನ್ನು ರಾಷ್ಟ್ರ ತಿರುಗಿ ಒಂದು ಸಲ ನೋಡಬೇಕು, ಆ ರೀತಿ ಇನ್ನು 4 ವರ್ಷದಲ್ಲಿ ಅಭಿವೃದ್ಧಿಪಡಿಸಲಾಗುವುದೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕ ಪಡೆದ ಹಾಗೂ ಕ್ರೀಡಾ ಕ್ಷೇತ್ರದಲ್ಲಿ ಭಾಗಿಯಾದಂತಹ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿದರು. ನಂತರ ಪಾಲಕರುಗಳಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ತದನಂತರ ವಿದ್ಯಾರ್ಥಿಗಳಿಂದ ನೃತ್ಯ, ನಾಟಕ, ಮನೋರಂಜನೆ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಪಾಲ್ಗೊಂಡರು.
ಈಗ ವೇದಿಕೆ ಕಾರ್ಯಕ್ರಮ ಹಾಗೆ ಈ ಕಾರ್ಯಕ್ರಮ ಅವ್ರಿಗೂ ಕೂಡ ಅಭಿನಂದನೆಗಳನ್ನು.
ಅಧ್ಯಕ್ಷರು, ಹಾಲಿ ಸದಸ್ಯರಾದ ವೆಂಕಟಲಕ್ಷ್ಮಮ್ಮನವರೇ, ಗ್ರಾಮ ಪಂಚಾಯತಿ ಸದಸ್ಯನಿ ಸೋದರಿಯಾದಂತಹ ರುಕ್ಮಿಣಮ್ಮನವರೇ, ಗ್ರಾಮ ಪಂಚಾಯತಿಯಲ್ಲಿ ಈ ಶಾಲೆಯ ಮೂಲಭೂತ ಸೌಕರ್ಯಗಳಿರ್ಬೋದು, ಕುಡಿಯೋ ನೀರು, CSR fund ಇರ್ಬೋದು, ನನ್ಗೆ ಆ ತಾಕತ್ತಿದೆ. 5 ಕೋಟಿ ಹಣ ತರಗೆ ಈ ಶಾಲೆಗೆ ನನಗೆ ತಾಕತ್ತಿದೆ. ನಾನಿದು ನಮ್ಮ ಪೋಷಕರಿಗೆ ಹೇಳ್ತಾ ಇರುವಂತ ಮಕ್ಕಳು KAS ಮಾಡ್ತಾರೆ, IAS ಮಾಡ್ತಾರೆ, IPS ಮಾಡ್ತಾರೆ, ಎಲ್ಲ ರಂಗದಲ್ಲೂ ಯಶಸ್ವಿಯನ್ನ ಕಾಣ್ತಾರೆ ರಾಜಕೀಯ ಕ್ಷೇತ್ರದಿಂದ ಹಿಡಿದು. ಆದರೆ ಪ್ರೈವೇಟ್ ಶಾಲೆಯಲ್ಲಿ ಓದಿರುವಂತ ಮಕ್ಕಳನ್ನ ನೀವು ಖಂಡಿತವಾಗ್ಲಿ ಪ್ರೈವೇಟ್ ಶಾಲೆಗೆ 1 ಲಕ್ಷ ರೂಪಾಯಿ ಹಣ ಖರ್ಚು ಮಾಡಿ ಮಕ್ಕಳಿಗೆ ಬಸ್ಸಿಂದ ಹಿಡಿದು, ಶೂ ಇಂದ ಹಿಡಿದು, ಪುಸ್ತಕದಿಂದ ಹಿಡಿದು, ಊಟದಿಂದ ಹಿಡಿದು ನಮ್ಮ ಶಾಲೆ is the best. Private ಶಾಲೆಗೆ ಹೋದ್ರೆ ಈಗೆಲ್ಲ ಹಣ ಕೊಡ್ತೀರಾ. ಸನ್ಮಾನ್ಯ ನರೇಂದ್ರ Modi ಯಿಂದ ಹಿಡಿದು, siddaramaiah ನಿಂದ ಹಿಡಿದು, yediyurappa ನವರಿಂದ ಹಿಡಿದು, ಸುರೇಶ್ ಗೌಡರಿಂದ ಹಿಡಿದು, ಈ ವೀರಪ್ಪ ಮೊಯ್ಲಿಯಿಂದ ಹಿಡಿದು, ಬಂಗಾರಪ್ಪನವರಿಂದ ಹಿಡಿದು, ಸದಾನಂದ ಗೌಡರಿಂದ ಹಿಡಿದು ಈ ರಾಜ್ಯದ ಅತ್ಯಂತ ಉನ್ನತ ಸ್ಥಾನವನ್ನ ಪಡೆದಿರುವಂತವ್ರು, ಈ ದೇಶದ ಅತ್ಯಂತ ಉನ್ನತ ಸ್ಥಾನ ಪಡೆದಿರುವಂತ ಎಲ್ಲ ನಾಯಕರುಗಳು ಓದಿರುವಂತದ್ದು ಸರ್ಕಾರಿ ಶಾಲೆಯಲ್ಲಿ. ಇಲ್ಲಿರುವಂತ ಪೋಷಕರು ಗಟ್ಟಿಯಾಗಿ ನಿಮ್ಮ ಮನಸ್ಸನ್ನ ಇಟ್ಕೊಂಡು ಹೋಗಿ. ನಮ್ಮ.